ಅಫಜಲಪುರ ತಾಲೂಕಿನ ಮಣ್ಣೂರು ಗ್ರಾಮದ ರೈತ ಸಂಘದ ವತಿಯಿಂದ ಸಾಟಾ ಸ್ಪರ್ಧೆ ಮತ್ತು ಥೇರಬಂಡಿ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಹೌದು, ಶ್ರೀ ಯಲ್ಲಮ್ಮ ದೇವಿ ರೈತ ಅಭಿವೃದ್ಧಿ ಸಂಘದ ವತಿಯಿಂದ ಹಳ್ಳಿ ಸೊಗಡಲ್ಲಿ ಹಮ್ಮಿಕೊಳ್ಳಲಾದ ಈ ಕಾರ್ಯಕ್ರಮವನ್ನು ನೋಡಲು ಗ್ರಾಮದ ಮತ್ತು ಸುತ್ತಮುತ್ತಲಿನ ಗ್ರಾಮದ ಗ್ರಾಮಸ್ಥರು ಸೇರಿದಂತೆ ಹಿರಿಯರು, ರಾಜಕೀಯ ಮುಖಂಡರು, ಪೂಜ್ಯರು ಸೇರಿ ಹಲವರು ಉಪಸ್ಥಿತರಿದ್ದರು.
ಅಧ್ಯಕ್ಷರು, ಸದಸ್ಯರು, ಜ್ಯೋತಿ ಬೆಳಗಿಸುವರು, ಎಲ್ಲ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಈ ಎಲ್ಲ ಕಾರ್ಯಕಾರಿಗಳೇ ಹಾಗೂ ಈ ಹೊಣೆಯನ್ನು ನಿತ್ತು ಸರ್ವಕಾರಕ್ಕೂ ಕಾರಣೀಭೂತರಾದ ಹಿರಿಯರೇ ಹಾಗೂ ಈ ಯಾವ ಕಾರ್ಯಕ್ರಮ ನಡೆಸಿಕೊಂಡು ಬಂದಿರತಕ್ಕಂಥ ಯುವಕರೇ, ಮರವಿದ್ದು ಫಲವೇನು ನೆರಳಿಲ್ಲದ ತನಕ ನಕ್ಕು, ಧನವಿದ್ದು ಫಲವೇನು ದಯವಿಲ್ಲದ ತನಕ ನಕ್ಕು.
ಏನು ಭಾರಿ ಹೊಂಟವು. ನಾವು ಹೋಯ್ತು. ನಾವು ಯಾರು ಹೋಗ್ಬೇಡ್ರಿ, ಬಾಜು ಬರ್ಬೇಡ್ರಿ, ಅದು ಎಲ್ಲ ಕಾಣಿಸ್ತೇವೆ ನೀವು. ಮತ್ತೆ ಗದ್ದಲ ಮಾಡಬೇಡ್ರಿ. ಅದು ಹಂಗೆ ಹೋಗೋದು, ಅದು ಅದ್ರಲ್ಲೇ ಹೋಗೋದು. ಒಟ್ಟ ಅದ ಆ ಇದ್ರ ಹೊರಗೆ ಹೋಗ್ಬಾರ್ದು. ಅದೇನದ ಗೇರಿ ಹೊರಗೆ ಹೋಗೋದಿಲ್ಲ.